ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಗೆ ಹಾಗೂ ನನ್ನ ಫ್ಯಾಮ್ಲಿಗೆ ನನ್ನ ಕಡೆಯಿಂದ ನಮಸ್ಕಾರ. ಅದ್ವಿತ್ ಜವಾರಿ ಕೋಳಿ ಫಾರ್ಮ್ಗೆ ಸ್ವಾಗತ. ಇವತ್ತಿನ ಬ್ಲಾಗ್ ಏನಪ್ಪ ಅಂದ್ರೆ, ಜವಾರಿ ಕೋಳಿಗಳಿಗೆ ಯಾವ ರೀತಿ ಸೆಟ್ ಮಾಡಿದ್ದೀನಿ ಅಂತ ಸ್ವಲ್ಪ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಈ ರೀತಿ ಮಾಡಿದ್ದೀವಿ, ನೋಡ್ತಿರ್ಬೋದು. ಸೈಜು ಹದಿನೈದು ಬೈ ಇಪ್ಪತ್ತು ಮಾಡಿದ್ದೀವಿ. ಈ ರೀತಿ ಎಲ್ಲ ಓಪನ್ ಆಗಿದೆ, ನೋಡ್ತಿರ್ಬೋದು. ಅಂದರೆ ಒಂದು ಸೈಡ್ ಮಾತ್ರ ಕ್ಲೋಸ್ ಮಾಡ್ಕೊಂಡಿದ್ವಿ, ಡೋರ್ ಮಾಡಿದ್ದೀವಲ್ಲ. ಯಾಕಂದರೆ ಫುಲ್ ಗಾಳಿ, ಅವಕ್ಕೆ ಗಾಳಿ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಹೆಲ್ದಿಯಾಗಿರ್ತವೆ ಕೋಳಿಗಳು. ಈ ರೀತಿ ಮಾಡ್ಕೊಂಡಿದ್ದೀವಿ. ಹದಿನೈದು ಬೈ ಇಪ್ಪತ್ತೈದು ಇದು ಸೆಡ್. ಹಿಂಗೆ ನಿಮ್ಗೆ ಒಳಗಡೆ ತೋರಿಸ್ತೀನಿ ಬನ್ನಿ ಒಂದು ನಿಮಿಷ. ನೋಡಿ, ನಾನು ಯಾವುದೇ ರೀತಿ ಖರ್ಚು ಮಾಡ್ದೇನೆ ಮನೇಲೇ ಉಳಿದಿರೋದೆಲ್ಲನೂ ಸೆಟ್ ಮಾಡಿದ್ದೀನಿ, ಡೋರ್ ಮಾಡಿದ್ದೀನಿ. ಒಂದು ಪತ್ರಾಸ್ ಇರುತ್ತಲ್ಲ, ವೇಸ್ಟ್ ಆಗಿರೋ ಪತ್ರಾಸ್ ತೊಗೊಂಬಿಟ್ಟು ಅದಕ್ಕೆ ಈ ಥರ ಇದು ಕುಂಸ್ಕೊಂಡು ಲಾಕ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ. ಒಳಗಡೆ ಮೇಲ್ಗಡೆ ಪತ್ರಾಸ್ ಇದೆ, ಕೆಳಗಡೆ ಸೈಡ್ ಒಂದೊಂದು ಪತ್ರಾಸ್ ಹಾಕ್ಕೊಂಡಿದ್ದೀವಿ. ಬಟ್ ಕೆಳಗಡೆ ಏನೋ ಚಿಕ್ಕ ಚಿಕ್ಕ ಮರಿ ಇರುತ್ತಲ್ಲ, ಅದೆಲ್ಲ ಹೊರಗಡೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ಕಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಇಲ್ಲಿ ನೋಡಿ, ಅಷ್ಟು ಈ ರೀತಿ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಕಟ್ಟಿಗೆ ಏನಕ್ಕೆ ಹಾಕ್ಕೊಂಡಿದ್ದೀವಿ ಅಂದರೆ, ಇದ್ರ ಮೇಲೆ ಸಣ್ಣ ಸಣ್ಣ ಮರಿಗಳೆಲ್ಲ ಕೂತ್ಕೋತಾವೆ ಇದ್ರ ಮೇಲೆ. ಇಲ್ಲಿದಾವಲ್ಲ ಚಿಕ್ಕ ಚಿಕ್ಕ ಮರಿಗಳೆಲ್ಲ ಇದೆ, ಹಾಂ ಇವೆಲ್ಲ ಇದ್ರ ಮೇಲೆ ಈ ಮರಿಗಳಿವು. ಇದ್ರ ಮೇಲೆ ಕೂರೋಕಂತ ಮಾಡಿದ್ದು. ಆಮೇಲೆ ಅಲ್ಲೆಲ್ಲ ಪರ್ಸಿ ಅದೆಲ್ಲ ಇಟ್ಟಿದ್ದೀವಲ್ಲ, ಅದ್ರ ಮೇಲೆಲ್ಲ ಕೂತ್ಕೊಳ್ತಾವೆ. ಅಲ್ಲಿ ಕೂತ್ಕೊಂಡೆ ನೋಡಿ. ಮತ್ತು ಮೊಟ್ಟೆ ಹಾಕೋದಕ್ಕೆ ಒಂಥರ ಬೇರೆ ಕೇಜ್ ಮಾಡ್ಕೊಂಡಿದ್ದೀನಿ, ಮನೆ ನಾನೇ ಮಾಡಿರೋದು ಅದು, ಯಾವುದೇ ಖರ್ಚಿಲ್ಲ. ಇದೇನಿದೆ ಅಲ್ವಾ ಕೆಳಗಡೆದು, ಮರಿ ಮಾಡಿಸಿರೋ ಮರಿಗಳನ್ನ ಒಳಗಡೆ ಹಾಕೋಕೆ ಮಾಡಿದ್ದೆ. ಅದು ಈ ಕಡೆ ಒಂದು ಕೇಜ್ ಮಾಡಿದ್ದೀನಿ, ಈ ಕಡೆ ಒಂದು ಮಾಡಿದ್ದೀನಿ. ಮತ್ತು ಇದು ಮೇಲ್ಗಡೆ ಏನಿದೆ ಅಲ್ವಾ, ಈ ಥರ ಏನಕ್ಕೆ ಹಾಕಿದ್ದಂದ್ರೆ, ಇದು ಕೋಳಿ ಇಲ್ಲಿ ಬಂದ್ಬಿಟ್ಟು ಹಿಂಗೆ ಕೂತ್ಕೊಂಡ್ರೆ ಒಳಗಡೆ ಹೋಗುತ್ತೆ. ಒಳ್ಳೆ ಉಯ್ಯಾಲೆ ಥರ, ಜೋಕಾಲಿ ಥರ ಇದು ಬಂದ್ಬಿಟ್ಟು ಅಲ್ಲಿ ಮೊಟ್ಟೆ ಇಲ್ಲೆಲ್ಲ ಮೊಟ್ಟೆ ಹಾಕುತ್ತೆ ಅದು ಕೋಳಿಯೆಲ್ಲ. ಇಲ್ಲಿ ನೋಡ್ತಿರ್ಬೋದು ನೀವು. ಹ್ಞೂ ಇಲ್ಲೆಲ್ಲ ಮೊಟ್ಟೆ ಇಡೋಕ್ಕೆ ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡು ಮೊಟ್ಟೆ ಹಾಕ್ತವೆ. ಮೊಟ್ಟೆ ಮೊಟ್ಟೆ ಹಾಕಿದ ತಕ್ಷಣ ಮತ್ತೆ ಕೆಳಗಡೆ ಬರ್ತವೆ. ಇಲ್ಲಿ ನೋಡ್ತಿರ್ಬೋದು ನೀವು ಯಾವ ರೀತಿ ನಿಮಗೆ ಹಿಂಗಿದೆ ನೋಡಿ.
ಇನ್ನೊಂದು ಮೂವತ್ತು ಕೋಳಿ ಹೊರಗಡೆ ಹೋಗಿದೆ ಮೇಯೋಕ್ಕೆ, ಇವಷ್ಟು ಒಳಗಡೆ ಇಟ್ಟಿರೋದು. ದೊಡ್ಡ ದೊಡ್ಡ ಕೋಳಿ ಎಲ್ಲ ಹೊರಗೆ ಹೋಗೈತೆ. ಒಂದು ಹುಂಜ ಇದೆ ಅಲ್ಲಿ. ಈ ರೀತಿ ಮಾಡಿದ್ದೀನಿ ನೋಡಿ. ಯಾವುದೇ ಖರ್ಚಿಲ್ಲ, ಇದೆಲ್ಲ ನಾನೇ ಮಾಡಿಸಿರೋದು. ಟೋಟಲ್ ಇದು ಹದ್ ಹದಿನೈದು ಬೈ ಇಪ್ಪತ್ತು ಸೆಟ್ ಮಾಡೋ ಖರ್ಚು ಬಂದಿರೋದು ಕೇವಲ ಏಳು ಸಾವಿರ ರೂಪಾಯಿ ಬಂದಿದೆ ಅಷ್ಟೇ. ಇದು ಈ ಜಾಗೆಗೆ ಎರಡು ಸಾವಿರ ಕೊಟ್ಟಿದ್ದೀನಿ. ಆಮೇಲೆ ಕೆಲ ಮೇಲ್ಗಡೆ ಪತ್ರಾಸ್ ಹಾಕಿದ್ದೀವಲ್ಲ, ಅಲ್ಲಿ ಐ ಪತ್ರಾಸ್ ಐತೆ, ಐ ಪತ್ರಾಸ್ದು ನಾಲ್ಕೂವರೆ ಸಾವಿರ ಆಗೈತೆ. ಆಮೇಲೆ ಅದೆಲ್ಲ ಹಾಕಿದ ಜಾಗೆ ಇದಕ್ಕೆ ಒಂದು ಒಂದೂವರೆ ಸಾವಿರ ಅಷ್ಟೇ. ಇದೆಲ್ಲ ಒಳಗಡೆ ಇದೆಲ್ಲ ಅದನ್ನು ನಾನೇ ಮಾಡಿಕೊಂಡಿರೋದು ಒಳಗಡೆ. ಇಲ್ಲಿ ಕಾಣಿಸ್ತೈತೆನಾ, ಈ ರೀತಿ ಮಾಡಿರೋದು.
ಹಿಂದ್ಗಡೆ ಹುಟ್ಟಿದ ಮರಿಗಳನ್ನೆಲ್ಲ ಹಾಕಿದ್ದೀನಿ. ಇದು ಒಂದು ಹದಿನೈದು ದಿವಸದ ಮರಿ, ಸಾರಿ ಇಲ್ಲಿದೆ ನೋಡಿ.
Thank you. ಹೆಚ್ಚಿನ ಮಾಹಿತಿ.